ಆರಾಮದಿರಿ ಸರ್?
ಓ, ಚೆನ್ನಾಗಿದ್ದೀನವ, ನೀವು ಹೇಗಿದ್ದೀರಿ?
ನಾವು ಸೂಪರ್ ಆಗಿದ್ದೀವಿ ಸರ್.
ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ಊರೇನು ಬ್ಯಾಡ ಸರ್.
ಊರು ಬೇಡ.
ಬೇಡ ಬೇಡ ಬೇಡ.
ಆಯಿತು, ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಒಂದು 3-4 ವರ್ಷ ಆಯ್ತು.
3-4 ವರ್ಷ?
ಆಯ್ತು ಸರ್. ಹಾಂ, 3 ವರ್ಷ ಮೇಲ್ಪಟ್ಟನೆ.
ಸಂತೋಷ. ಆಗ್ಲವ ಅಂದರೆ ಇದೇ ಮೊದಲನೇ ಸಾರಿ ಮಾತಾಡ್ತಿರೋದಾ, ಅಂದರೆ ಕರೆ ಮಾಡ್ತಿರೋದಾ?
ಇಲ್ಲ, ಎರಡು ಸಲ ಮಾತಾಡಿದ್ದೀನಿ ಸರ್.
ಅಂದ್ಕಂಡೆ ನಿಮ್ಮ ಧ್ವನಿ ಕೇಳಿ.
ಇಲ್ಲ, ನಿಮ್ಮ ಪ್ರೋಗ್ರಾಮಿಂದ ನಾನು ಭಾಳ ತುಂಬ ಚೆನ್ನಾಗೈತೆ ಸರ್.
ಪ್ರೋಗ್ರಾಮಿಂದ?
ಹಾಂ, ನಮ್ಗೆ ಭಾಳ ತುಂಬ ಚೆನ್ನಾಗೈತೆ. ಎಲ್ಲೇ ನಾ ಅಡ್ಡದಾರಿ ಹಿಡಿಬೇಕಂದಾಗ ನಿಮ್ಮ ಪ್ರೋಗ್ರಾಮಿಂದ ನಮ್ಗೆ ಭಾಳ ಅನುಕೂಲ ಆಗೈತೆ.
ಓಹೋ, ಅಯ್ಯೋ, ನಿನ್ನ ದೊಡ್ಡ ಗುಣನವ್ವ. ಕೆಲವೊಮ್ಮೆ ಹಾಗಾಗುತ್ತೆ, ದಾರಿ ತಪ್ಪಿ ಇನ್ನೆಲ್ಲೋ ಹೋಗ್ತಾ ಇರ್ತೀವಿ, ಅಲ್ಲಲ್ಲಿ ಯೂ ಟರ್ನ್ ಅಂತ ಇಟ್ಟಿರ್ತಾರೆ ತಿದ್ದುಕೊಳ್ಳೋಕೆ, ಹೌದಲ್ಲ?
ಹೌದೌದೌದು.
ಅಯ್ಯೋಯ್ಯೋ ತಪ್ಪು ದಾರಿ ಬಂದ್ಬಿಟ್ನಲ್ಲ ಅಂತ ಅಲ್ಲೆಲ್ಲೋ ಒಂಚೂರು ಯೂ ಟರ್ನ್ ಅಂತ ಇರುತ್ತೆ, ತಿರುಗಿ ಮತ್ತೆ ಸರಿ ದಾರಿಗೆ ಬರಲಿಕ್ಕೆ ಅವಕಾಶ ಇರುತ್ತೆ ಅಂತ.
ಹೌದೌದು ಹೌದು ರೀ.
ನೋಡಿ, ನಿಮ್ಮ ದೊಡ್ಡ ಗುಣ.
ಏನೋ ನಮ್ಮ ಅಹಂಕಾರ ದುರ್ಗುಣ ಇದ್ದಾಗ ನಾವ್ ಏನ್ ಮಾಡ್ತೀವೋ ನಮ್ ತಲೆಗೆ ಗೊತ್ತಿರಂಗಿಲ್ಲ ಒಂದೊಂದ್ ವಿಚಾರಗಳು.
ಹಾಂ,
ಅಂಥದ್ದು ನಿಮ್ ಪ್ರೋಗ್ರಾಮ್ ನೋಡಿದಾಗ, ಓ ನಾನು ಇದು ಮಾಡ್ತಿರೋ ತಪ್ಪು ಅಂದಾಗ ಆ ಪರಿಸ್ಥಿತಿಯಾಗ ನಾನು ನಿಮ್ಗೆ ಕಾಲ್ ಮಾಡಿ ನನ್ನ ಸಮಸ್ಯೆ ಹೇಳ್ಕೊಂಡು ಅದಕ್ಕೆ ಸೊಲ್ಯೂಷನ್ ತಗೊಂಡಿದ್ದೀನಿ.
ಓ ನೋಡಿ, ಇವತ್ತು ನಿಮ್ಮ ಮುಖದಲ್ಲಿ ನಗು ಇದೆ. ಏನಿಲ್ಲವ ನಾನು ಅಥವಾ ನನ್ನಿಂದ ಅಂತ ಏನಿಲ್ಲ. ನೋಡಿ, ತಿದ್ದುಕೊಳ್ಳೋ ಬುದ್ಧಿ, ಬುದ್ಧಿವಂತರು. ಮಾತೆ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು. ನೀವು ಮಾತಲ್ಲಿ ತಿದ್ದುಕೊಳ್ಳದೆ ಹೋದರೆ ಭಗವಂತ ದೊಣ್ಣೆ ಪೆಟ್ಟು ಕೊಡ್ತಾನೆ, ಹೌದಲ್ಲ?
ಅದೇ ಸರ್. ಹೌದು ಹೌದು ಹೌದು. ಆಮೇಲೆ ಇನ್ನೊಂದು ಸರ್, ನಮ್ಮ ತವ್ರ ಮನೆ ನಿಮ್ಮಿಂದ ನಾನು ಖುಷಿ ಅದೀನಿ ಸರ್, ತುಂಬಾ ಖುಷಿ.
ಏನವ?
ನಮ್ಮ ತವ್ರ ಮನೆ ಮೊದಲು ದೂರ ಮಾಡ್ಕೋತಿದ್ದೆ, ಇವಾಗ ಮತ್ತೆ ಹತ್ರ ಆಗಿವಿ ನಿಮ್ಮ ಮಾತಿನಿಂದ.
ಹಾಂ, ಓಹೋ, ಹೌದಾ? ತವ್ರ ಮನೆ ದೂರ ಮಾಡ್ಕೊಂಬಿಟ್ಟಿದ್ದ?
ಹೌದು ಸರ್, ತುಂಬಾ ದೂರ ಮಾಡ್ಕೊಂಡಿದ್ದೆ. ಏನ್ ಹೇಳ್ಬೇಕು ಅದನ್ನ ಹೇಳಕ್ ಆಗಂಗಿಲ್ಲ, ಹಂಗತ್ತಿತ್ತು ನಿಮ್ಮ ಮಾತಿನಿಂದ.
ಹ್ಞೂ
ನಿಮ್ಮ ಅವತ್ತು ನಿಮ್ಗೆ ಏನಾರು ಫೋನ್ ಸಿಗ್ಲಿಲ್ಲಪ್ಪ ಅಂದಿದ್ರೆ ನಾನು ನಮ್ಮ ಮದ್ವೆಗೂ ಹೋಗ್ತಿದ್ದಿಲ್ಲ, ನನ್ನ ತವ್ರ ಮನೇನು ಒಂದು ಆಗ್ತಿದ್ದಿಲ್ಲ, ನನ್ನ ಸಂಬಂಧ ಎಲ್ಲ ದೂರ ಮಾಡ್ಕೊಂತಿದ್ದೆ ಸರ್.
ಹ್ಞೂ ಓಹೋ, ಮದುವೆಗೆ ಹೋಗ್ಬೇಕೋ ಬೇಡವೋ ಅಂತ ಕೇಳಕ್ಕೆ ಮಾಡಿದ್ದು ನೀವೇ ತಾನೇ?
ಹೌದು.
ಹಾಂ, ಭಾಳ ಹಿಂದೆ, ಭಾಳ ಹಿಂದೆ.
ಹಾಂ, 1.5 ವರ್ಷದಿಂದ ಸರ್ ಮಾಡಿದ್ದು. ಒಂದು ವರ್ಷ, ಹಾಂ, 1.5 ವರ್ಷದಿಂದ ಮಾಡಿದ್ದು.
ಚಿನ್ನ ಕೊಡಿಸಿದ್ರು, ಸೀರೆ ಕೊಡಿಸಿದ್ರು ಅಂತ ಏನು ಅಥವಾ ಅದೇ ತಾನೇ?
ಹೌದೌದು ಸರ್.
ನೋಡಿ, ನಾನು ಹೆಂಗೆ ನೆನ್ಪಿಟ್ಕೊಂಡಿದ್ದೀನಿ. ಹಾಂ,
ನಾ ಅದಕ್ಕೆ ನಮ್ಮ ದೇವ್ರು ಅಂತ ಹೇಳೋದು.
ಆಯಿತು ನೋಡಿ, ಇವತ್ತು ಚೆನ್ನಾಗಿದ್ದಿ ಅಷ್ಟೇನವ. ಈಗ ನನಗನ್ಸೋದು ಚಿನ್ನ, ಸೀರೆ, ಒಡವೆ, ಬಂಗಾರ ಇದು ಯಾವುದು ನಮ್ಮ ದೇಹದ ಮೇಲೆ ಬರಲ್ಲ. ಗುಂಡಿಗೆ ಹಾಕ್ಬೇಕಾರೆಲ್ಲ ಬಿಚ್ಕಂಡೇ ಹಾಕ್ತಾರೆ. ಆದರೆ ನಿಮ್ಮ ಹೆಣದ ಮುಂದೆ ನಿಂತಿರುವ ಜನರ ಹೃದಯದಲ್ಲಿ ನೆಲೆಸಿರೋದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ಅಲ್ಲ, ಚಿನ್ನವೂ ಅಲ್ಲ, ಬಂಗಾರವೂ ಅಲ್ಲ.
ಹೌದೌದು.
ಈ ಬದುಕಿದ್ದ ಸಮಯದಲ್ಲಿ ಇವಳು ಹೆಂಗೆ ಅಂಚೇರಿಸ್ಕೊಂಡು ಬದುಕು ಹೋದ್ಲು ಅಂತ.
ಹ್ಞೂ ಹೌದು ಹೌದು ಹೌದು
ಅದು ಅಯ್ಯೋ ಇವಳು ಸತ್ತಿದ್ದಾಳೆ ಹೌದು, ಆದರೆ ವಸಿ ಕಾಟ ಕೊಟ್ಲ ಈ ತವ್ರ ಮನೆಯವ್ರಿಗೆ, ಗಂಡನಿಗೆ, ಅತ್ತೆ ಮಾವನಿಗೆ, ಅಯ್ಯಯ್ಯಪ್ಪ ಯಪ್ಪ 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 ಯಪ್ಪ. ಅಂದರೆ ಇಹಲೋಕದಲ್ಲೂ ಪರಲೋಕದಲ್ಲೂ, ಅದರಲ್ಲೂ ಪರಲೋಕ ಸತ್ತ ನಂತರ ನಮ್ಮ ಜೀವನ ಅಥವಾ ನಮ್ಮ ಆತ್ಮ ಬೆಳಕಿನ ದಾರಿಯಲ್ಲಿ ನಡಿಬೇಕಂದ್ರೆ ಬದುಕಿದ್ದ ಸಮಯದಲ್ಲಿ ಕೆಲವರ ತಪ್ಪುಗಳನ್ನು ಕ್ಷಮಿಸಬೇಕು, ನಮ್ಮ ತಪ್ಪಾದಾಗ ಕ್ಷಮೆ ಕೇಳಬೇಕು. ಇವೆರಡು ಗುಣ ಬಹಳ ಮುಖ್ಯನವ.
ಹೌದು ಹೌದು
ಯಾಕಂದರೆ ಮನುಷ್ಯ ಅಂತ ಒಂದು ತಪ್ಪು ಮಾಡೇ ಮಾಡ್ತಾನೆ, ಅಯ್ಯೋ ಕ್ಷಮಿಸ್ಬಿಟ್ರಪ್ಪ ನನಗೇನೋ ಗೊತ್ತಾಗಲಿಲ್ಲ ಅಂತ ಕೇಳೋಕೆ ತಯಾರಿರಬೇಕು. ಇನ್ನೊಬ್ರು ಯಾರೋ ನಮ್ಮ ಮುಂದೆ ತಪ್ಪು ಮಾಡಿದಾಗ ಏ ಬಿಡ್ರಿ ಹೋಗಲಿ ಅಂತ ಕ್ಷಮಿಸೋಕ್ಕೂ ತಯಾರಿರ್ಬೇಕು. ಅಂದರೆ ಕ್ಷಮೆ ಕೇಳೋದು ಮತ್ತು ಕ್ಷಮೆ ಕೊಡೋದು ಇವೆರಡು ಬಹಳ ಮುಖ್ಯ.
ಹೌದು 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 ನೀವು ಹೇಳ್ದಂಗೆ.
ಅಹಂಕಾರಗಳು ಇವೆರಡಕ್ಕೂ ಬಿಡಲ್ಲ. ಕ್ಷಮೆ ಕೇಳಲಿಕ್ಕೂ ಅಹಂಕಾರ ಬಿಡಲ್ಲ, ಕ್ಷಮೆ ಮಾಡಲಿಕ್ಕೂ ಅಹಂಕಾರ ಒಪ್ಪಲ್ಲ.
ಹ್ಮ್
ಏಯ್ ಶಿಕ್ಷೆ ಕೊಟ್ಟೇ ಕೊಡಬೇಕು ಅವನಿಗೆ ಅಂತ ಅನ್ನುತ್ತ ಅಹಂಕಾರ.
ಹ್ಮ್ ಹೌದು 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 ರೀ.
ಕ್ಷಮೆ ಕೇಳಬೇಡ, ಏ ಏನು ಯಾರು ಮಾಡ್ದಿದ್ದು ಮಾಡಿದ್ಯಾ, ಕ್ಷಮೆ ಕೇಳಬೇಡ ಅಂತಲೇ ಹೇಳುತ್ತೆ ಅಹಂಕಾರ.
ಹೌದು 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 ರೀ.
ಅದಕ್ಕೆ ಹನುಮಂತನನ್ನ ರಾಮಾಯಣದಲ್ಲಿ ಒಂದು ಮಾತು ಬರುತ್ತೆ. ಆ ರಾಮನೇ ಕೇಳ್ದಾನೆ, ಅಪ್ಪ ಹನುಮಂತ, ಅದು ಹೆಂಗಯ್ಯ ಅಷ್ಟು ದೊಡ್ಡ ಲಂಕೆಯನ್ನು, ಅಷ್ಟು ದೈತ್ಯನಾದ ರಾವಣನನ್ನು ಆ ಲಂಕೆಯನ್ನು ಸುಟ್ಟು ಬಂದೆ, ಅಥವಾ ಹೆಂಗೆ ನೀನು ಇಷ್ಟೆಲ್ಲ ಮಾಡಿದೆ ಅಂದಾಗ ಹನುಮಂತ ಹೇಳ್ತಾನೆ, ಸ್ವಾಮಿ ದೊರೆ, ನಾನೇನೂ ಮಾಡಿಲ್ಲ, ರಾವಣನ ಅಹಂಕಾರದಿಂದ ಲಂಕೆ ಸುಟ್ಟೋಯ್ತೆ ಹೊರತು ನನ್ನ ಭುಜಬಲದಿಂದ ಅಲ್ಲ ಅಂತ.
ಹೌದು ಹೌದು ರೀ.
ನಮ್ಮ ನಮ್ಮ ಅಹಂಕಾರಗಳು ಲಂಕೆಯನ್ನು ಆ ರಾವಣನ ಅಹಂಕಾರವೇ ಸುಡುತ್ತಲ್ಲ, ಹಾಗೆ ನಮ್ಮದು ಒಂದು ಅಹಂಕಾರದ ಲಂಕೆ ಅಂತ ಅಂತರಂಗದಲ್ಲಿದೆ. ಬಹಿರಂಗದ ಶ್ರೀಲಂಕ ಬೇರೆ, ಅಂತರಂಗದ ಲಂಕೆ ಒಂದಿರುತ್ತೆ. ಅದನ್ನು ಅಹಂಕಾರ ಅನ್ನೋ ದುರ್ಗುಣ ಸುಟ್ಟು ಹಾಕಿಬಿಡುತ್ತೆ.
ಹೌದು ಹೌದು
ಬಟ್ ನನಗೆ ಭಾಳ ಖುಷಿ ಆಯಿತು, ಯಾಕಂದರೆ ನೋಡಿ ಇವತ್ತು ನೀವೆಷ್ಟು ಪ್ರಬುದ್ಧತೆಯಿಂದ ಮಾತಾಡ್ತಿದ್ದೀರಿ, ಏನೋ ಒಂದು ಅವರ್ಣನೀಯವಾದ, ವರ್ಣನೆ ಮಾಡಲಿಕ್ಕೆ ಆಗದೇ ಇರೋ ಒಂದು ಆನಂದ ಇದೆ, ಮತ್ತು ಕೃತಜ್ಞತೆ ಇದೆ.
ಹೌದು
ಅದು ನಿಮ್ಮ ದೊಡ್ಡ ಗುಣ.
ಹ್ಮ್.
ನಿಮ್ಮಿಂದ ಅಂತ ಹೇಳೋ ಕೃತಜ್ಞತೆ ಹಾಗೇನಿಲ್ಲ, ಎಲ್ಲ ಕೃಷ್ಣ ಅರ್ಪಣ ಅಷ್ಟೆ.
ಆಮೇಲೆ ಆಮೇಲೆ ಇನ್ನೊಂದ್ ಸರ, ತಾಳ್ಮೆನೂ ನಾ ತುಂಬಾ ಕಲ್ತಿದ್ದೀನಿ ಸರ. ಸಣ್ಣ ಪುಟ್ಟಕ್ಕ ವಿಚಾರಗಳು ಬಹಳ ತಾಳ್ಮೆನಿಂದ ಇರ್ತಿದ್ರು ಸರ್ ನನ್ಗೆ. ಅದು ತಾಳ್ಮೆ, ಸಹನ ಗುಣ ಎಲ್ಲಾ ನಿಮ್ ಪ್ರೋಗ್ರಾಮ್ ಎಲ್ಲಾ ಕತಿ ಕೇಳಿದಾಗಿಂದ ಎಲ್ಲಾ ಎಷ್ಟು ಜನ ಹೇಳ್ತಾರಲ್ಲ ಸರ, ಲೈವ್ ಬರ್ಲಿಕ್ರುನು ಕೆಲಸದ ಒತ್ತಡದಿಂದ ಬರಕ್ ಆಗ್ಲಿಲ್ಲ, ಲೈವ್ ಪ್ರೋಗ್ರಾಮ್ ಕೇಳಿಕ್ರುನು ಬೆಳಿಗ್ಗೆ ಕೆಲಸ ಮಾಡ್ಬೇಕಾದ್ರೆ ಕೇಳ್ಕೊಂತ ಮಾಡ್ತಿರ್ತೀನಿ ಸರ್ ನಾನು.
ಓಹೋ, <laughs> ನೋಡಿ, ಇದೆ ನಿಮ್ಮ ಕಿವಿ, ಕಣ್ಣು, ಬಾಯಿ, ಇವುಗಳಿಗೆ ನೀವೇನು ಆಹಾರ ಕೊಡ್ತೀರಾ ಅನ್ನೋದು ನಿಮ್ಮ ಜೀವನವನ್ನು ನಿರ್ಧಾರ ಮಾಡುತ್ತೆ.
ಹಾ.
ಇದೇ ಸಮಯದಲ್ಲಿ ನೀವು ಒಂದು ವೇಳೆ ಸೋಷಿಯಲ್ ಮೀಡಿಯಾದಲ್ಲಿರೋ ಕೆಟ್ಟ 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 ಶಬ್ದಗಳನ್ನು ಬೆಳಗ್ಗಾದರೆ ಮೊಬೈಲಲ್ಲಿ ಕೆಟ್ಟ ಕೆಟ್ಟ ಶಬ್ದ ಇರೋ ವೀಡಿಯೋಗಳನ್ನು ಮಕ್ಳ ಮುಂದೆ ಆನ್ ಮಾಡಿಬಿಡು, ನಾ ಸಂಜೆ ಮೇಷ್ಟ್ರಿಂದ ಫೋನ್ ಬರ್ದಿದ್ರೆ ಕೇಳು, ಏನಮ್ಮ ನಿಮ್ಮ ಮಗ ಇಷ್ಟು ಕೆಟ್ಟ ಶಬ್ದ ಮಾತಾಡ್ತಾನೆ, ಎಲ್ಲಮ್ಮ ಕಲ್ತ ಅಂತಾರೆ.
ಅದೇ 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 ಅದೇ.
ಹೌದು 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 ಸರ್.
ಯಾಕಂದರೆ ಯಾವುದನ್ನು ನೀವು ಮನೆಯಲ್ಲಿ ಮಗುವಿಗೆ ತೋರ್ಪಡಿಸಿದ್ರೋ ಅದು ಅಲ್ಲಿ ಹೋಗಿ ಟೆಲಿಕಾಸ್ಟ್ ಆಗಿರುತ್ತೆ.
ಅವತ್ತೊಂದು ಸಣ್ಣ ವಿಚಾರ ಜಗಳ ಆಗಿತ್ತು ಸರ್ ನಮ್ಮ ಮನೆಯವ್ರಿಗೂ ನಮಗೂ, ಅದೆಲ್ಲ ಕವರ್ ಆತು. ಅವರೇ ನೆಕ್ಸ್ಟ್ ಡೇ ಬಂದು ಒಂದ್ 4 ದಿನ ಬಿಟ್ಟು ಸಾರಿ ಅಂದ್ರು, ಹಂಗೆ ಸರಿ ಹೋತು, ಸುಮ್ಮನೆ ಇದ್ದೆ ನಾನು.
ಶಬ್ಬಾಷ್, ಅವ್ರು ಸಾರಿ ಎಂದಿದ್ದಾರೆ, ನೀವು ಕ್ಷಮಿಸಿದ್ದೀರಿ. ಅವ್ರು ಕ್ಷಮೆ ಕೇಳಿದ್ದಾರೆ, ನೀವು ಕ್ಷಮೆ ಕೊಟ್ಟಿದ್ದೀರಿ,
ಅಷ್ಟೇ. ಸಾರಿ ಅಂದ್ರೆ ಬಾಯ್ ಬಿಟ್ಟೇನ್ ಹೇಳಲ್ಲ ಸರ್ ಅವರು, ಕೆಲ್ಸ ಮುಖಾಂತರ
ಅಷ್ಟೇ. ಅಂದರೆ ಮರು ಮಾತಾಡಿಸಿದ್ರೆ ಅದೇ ಕ್ಷಮೆ ಕೇಳ್ದಂಗೆ.
ಮರ ಮಾತಾಡ್ಸೋಣ. ಒಟ್ ನಮ್ಮ ಮುಂದ ನಮ್ ಖುಷಿ ಆಗಂಗ ಏನಾರ ಮಾಡೋದು, ಸ್ವೀಟ್ ತಂದ್ ಕೊಡೋದು, ಏನೋ ಊಟಕ್ ಅವರೇ ಊಟಕ್ ನಮಗ್ ಬಡ್ಸೋದು, ಒಟ್ ನಮ್ ಖುಷಿ ಖುಷಿಯಾಗಿಡಕ್ ಏನಾರ ಮಾಡ್ತಾರ ಸರ್.
<laughs> Super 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 super.
ಕ್ಷಮೆನ ಕೇಳ್ಬೇಕಂತೇನಿಲ್ಲ, ಅವ್ರ ಬಾಯಾಗಿಂದ ಅವರು ಸಾರಿ ಕೇಳಲ್ಲ, ನಾನು ಯಾವತ್ತಂತೂ ಮೊದ್ಲ ಕೇಳೋದಿಲ್ಲ ಅವ್ರನ್ನ.
ಆಗ್ಲವ, ಹೆಂಗೆ ಇರಿ, ಚೆನ್ನಾಗಿರಿ, ಮನೆಯಲ್ಲಿ ಒಳ್ಳೆ ವಾತಾವರಣ ಇಟ್ಕೊಳ್ಳಿ, ಅದು ನಿಮಗೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು.
ಹೌದು ಸರ್, ಹೌದು
ನೋಡುವ ಮನುಷ್ಯನಿಗೆ ಹೊರಗಡೆಯಿಂದ ಬಡತನ ಇರ್ಬೋದು, ಆದರೆ ಅಂತರಂಗದ ಬೌದ್ಧಿಕ ದರಿದ್ರತನ ಇರಬಾರ್ದು ಅಲ್ವಾ?
ಹೌದು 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 ಸರ್.
ಮನೆಯಲ್ಲಿ ಬೆಲೆ ಬಾಳುವ ಫ್ಯಾನ್ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಗಂಡ ಮಲಗಿದಾಗ ಒಂದು ಬೀಸಣಿಗೆ ತಗೊಂಡು ನೀನು ಬೀಸಿದ್ರಲ್ಲ, ಅದು ಬೆಲೆ ಬಾಳುವ ಫ್ಯಾನ್ಗಿಂತ ದೊಡ್ಡದು. ಅದು ಅಂತರಂಗದ ಸಿರಿವಂತಿಕೆ.
ಹ್ಮ್
AC ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಆದರೆ ಎಸಿಗಿಂತ ತಂಪು ನೀಡೋದೇನು ಅಂದರೆ ಒಳ್ಳೆ ಮಾತುಗಳು.
ಹೌದು ಹೌದು ಸರ್, ಹೌದು ಸರ್, ನಿಜ ಸರ್.
ಮನೆಯಲ್ಲಿ ಎಲ್ಲ AC fan ಎಲ್ಲ ಇದೆ, ಆದರೆ ಮಾತುಗಳು ಎಷ್ಟು ಬಿಸಿ ಇದ್ದಾವೆ ಅಂದರೆ 1000 ಎಸಿಗಳು ತಂಪು ಮಾಡೋದಿಲ್ಲ.
ಹೌದು ಹೌದು
ಹಾಗಾಗಿ ಒಳ್ಳೆಯ ಮಾತುಗಳಿಗಿಂತ ತಂಪಾದ AC ಈ ಜಗತ್ತಲ್ಲಿ ಯಾವುದೂ ಇಲ್ಲ.
ಹೌದು ನಿಜ ಸರ್.
ಹಾಗೆ ಮಕ್ಕಳನ್ನು ಸಂಸ್ಕಾರವಾಗಿ ಬೆಳೆಸುವ ಭಾಳ ಸಂತೋಷ.
ಹ್ಮ್.
ಹಿಂದೆ ಯಾವಾಗಲೂ ಮಾಡಿದ್ದನ್ನು ನೆನೆಸ್ಕೊಂಡು ಧನ್ಯವಾದ, ಕೃತಜ್ಞತೆ ಹೇಳಿದ್ದೀಯ. ದೇವರು ನಿನ್ನ ಈ ಗುಣಕ್ಕೋಸ್ಕರ ಭಗವಂತ ನಿನ್ನನ್ನು ಕಾಪಾಡ್ತಾನೆ. ಗಂಡ ಮಕ್ಕಳೊಂದಿಗೆ ಚೆನ್ನಾಗಿ ಬಾಳು.
ಹೌದು ಸರ್.
ನಿನಗೆ ಯಾವುದು ಈ ಕಾರ್ಯಕ್ರಮ ಅಥವಾ ಇಲ್ಲಿಂದ ಯಾವ ಜ್ಞಾನ ನಿನ್ನ ಅಂತರಂಗಕ್ಕೆ ಸಿಗುತ್ತೋ, ಮುಂದೆ ಯಾವತ್ತೂ ಯಾರೋ ಬಂದು ನಿನ್ನ ಬಳಿ ದುಃಖ ಹಂಚಿಕೊಂಡಾಗ ಅದನ್ನು ಯೋಗಿ ಸನ್ಯಾಸಿ ಸಂತರ ಹಾಗೆ ನೀನು ಕೂತ್ಕೊಂಡು ಅವ್ರಿಗೊಂದೆರಡು ಮಾತು ಹೇಳೋದೇ ನೀವು ನನಗೆ ಕೊಡೋ ಗೌರವ.
ಹ್ಮ್.
ಯಾಕಂದರೆ ಮಕ್ಕಳು ಇನ್ಯಾರೋ ನಿನಗೆ ಕಷ್ಟ ಹೊತ್ಕೊಂಡು ನಿನ್ನ ಬಳಿ ಬಂದೇ ಬರ್ತಾರೆ, ಅದೊಂದು ಕಾಲ ಬರುತ್ತೆ ಮುಂದೆ.
ಹಾಂ ಹಾಂ ಸರ್, ನಿಜ ಸರ್.
ಆಗ ನೀನು ಯಾವ ಗುರುವಿನಿಂದ ಏನು ಕಲ್ತೋ ಅಲ್ಲಿ ಇನ್ನೊಬ್ಬ ಯಾರೋ ಶಿಷ್ಯನಿಗೆ ನೀನು ಗುರು ಆಗಬೇಕಿರುತ್ತೆ.
ಹೌದು ಸರ್.
ಗುರು ಅಂದರೆ ಕಾವಿ ತೊಟ್ಟುಕೊಂಡು ಆಶ್ರಮದಲ್ಲಿ ಕೂತಿರೋನಿ ಅಂತಲೇ ಅಲ್ಲ.
ಹ್ಮ್.
ಗುರುವಿನಿಂದ ಯಾವ ಪಾಠವನ್ನು ನೀವು ಕಲ್ತರೋ ಅದನ್ನು ಮುಂದಿನವರಿಗೆ ಹಸ್ತಾಂತರಿಸೋದೇ ಧರ್ಮ, ಹೌದಲ್ಲ?
ಹೌದು ಸರ್, ಹೌದು ಸರ್.
ಜ್ಞಾನದ ಸರಪಳಿ ಮುಂದುವರಿಬೇಕು. ಅದೆಲ್ಲೋ ಒಂದು ಕಡೆ ಕಟ್ಟಾಯಿತು ಅಂದರೆ ಆ ಕಡೆ ಬರುವ ಜನ್ರೇಷನ್ ಆದಿಮಾನವರಾಗ್ಬಿಡ್ತಾರೆ.
ಹ್ಮ್, ನಿಜ ಸರ್.
ಜ್ಞಾನ ಇಲ್ಲದೆ ಹೋದರೆ ಅನಾಗರಿಕರಾಗ್ಬಿಡ್ತಾರೆ. ಜ್ಞಾನದಿಂದ ಅನಾಗರಿಕ ನಾಗರಿಕನಾಗ್ತಾನೆ.
ಇನ್ನೊಂದು ವಿಚಾರ ಸರ್ ಏನಂದ್ರೆ, ನಾವು ಮೊದ್ಲು ಪ್ರಯತ್ನ ಏನು ಮಾಡ್ತಿದ್ದಿಲ್ಲಲ್ಲ ಸರ್, ಯಾವ್ದಾದ್ರು ಕೆಲಸ ಈಗ ಓದಿದೀವಿ ಮನೆ ಕುತ್ಕೊಂಡು ಮಾಡ್ತಿದ್ದೆ. ಸೊ ಸ್ಟೆಪ್ ಬೈ ಸ್ಟೆಪ್ ಪ್ರಯತ್ನ ಮಾಡ್ತಾ ಇದ್ದೀನಿ, ಏನೋ ಪ್ರಯತ್ನ ಮಾಡ್ಕೊಂತ ಒಂದೇನೋ ಒಂದ್ ದಾರಿ ಹತ್ತಾಕತ್ತೀನಿ ಸರ್. ಅದೇನಿದ್ರು ನಿಮ್ಗೆ ಅದು ಕ್ರೆಡಿಟ್ ಸರ್.
<laughs> ಅದೇಂಕೆ?
ಸರ್ ನಿಜವಾಗ್ಲೂ ಮನ್ಯಾಗ ಕುಂತ್ಬಿಡ್ತಿದ್ದೆ. ಈಗ ನಮ್ಮ ಅಣ್ಣಂದ್ ಒಂದ್ ಚಾಕ್ರಿ ಮಾಡ್ಕೊಂಡು, ಅಯ್ಯೋ ತವ್ರ ಮನೆದು ತಾಯಿದು ಏಯಪ್ಪ ಹೇಳ್ಬಾರ್ದು ನನ್ನ ಸಮಸ್ಯೆ, ಅಷ್ಟು ಸ್ಟ್ರಕ್ ಆಗ್ಬಿಟ್ಟಿದ್ದೆ ಸರ್ ಒಂದ್ ಕಡೆ ನಾನು. ನಮ್ಮ ಅಣ್ಣ ಇಲ್ಲ ಅನ್ನೋದೊಂದು, ತಾಯಿ ಇಲ್ಲ, ತವ್ರ ಮನೆ ಹಿಂಗ ಅಂತಂದೇಳಿ. ಬಟ್ ಅದನ್ನೆಲ್ಲ ಮನ್ಸಿಂದ ಹೊರಗೆ ನಿಮ್ ಜೋಡಿ ಮಾತಾಡಿ ಹೊರಗೆ ಹಾಕಿ ಈಗ ಹಗುರಾಗೀನ್ರಿ. ಏನಾಗುತ್ತೋ ಆಗ್ಲಿ ಅಂತ ಸುಮ್ಮನೆ ಅದೀನಿ ಸರ್. ಬಟ್ ಪ್ರಯತ್ನ ಮಾಡ್ತಾ ಇದೀನಿ ಕೆಲ್ಸಕ್ಕೋಸ್ಕರ. ಸೊ ನನಗೆ ಸ್ಯಾಟಿಸ್ಫೈ ಆಗಂಗೆ ಕೆಲಸ ಇಲ್ಲ, ಹಂಗಾಗಿ ಮನ್ಯಾಗ ವರ್ಕ್ ಮಾಡ್ತಾ ಇದೀನಿ ನಾನು. ಸೊ ನೋಡ್ಬೇಕು ಅದ್ರ ಬಗ್ಗೆ ಇನ್ನೂ ಪ್ರಯತ್ನ ಮಾಡ್ತೀನಿ ಸರ್.
ಅದೇನವ ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ, ಅದೊಂದೇ ಪ್ರಯತ್ನಶೀಲನಾಗು, ಇದಲ್ದಿರಿ ಇನ್ನೊಂದು.
ಹ್ಞೂ ಸರ್.
ಆದರೆ ಸುಮ್ಮನೆ ಕೂತಿಲ್ಲ ಅನ್ನೋ ಒಂದು ಹೆಮ್ಮೆ ಯಾವಾಗಲೂ ನಿನ್ನನ್ನು ಒಂದು ಆತ್ಮವಿಶ್ವಾಸದಲ್ಲಿಡುತ್ತೆ, ಹೌದಲ್ಲ?
ಅದಕ್ಕೆ ಬರೋಕ್ ಕಾರಣನೇ ನೀವು ಸರ್. ನಾನು ಎಲ್ಲ ಹೆಂಗಂತ ಹೇಳಿ ಸರ್, ನನ್ನ ನೋವು ಪೇನ್ ಬರೀ ಅದ್ರಾಗ ಕೂತ್ಬಿಟ್ಟೆ ಸರ್. ಈ ಕಡೆ ಒಳ್ಳೇದು ಅಣ್ಣನ, ಈ ಕಡೆ ಒಳ್ಳೇದು ಅಮ್ಮನ ಚಿಂತೆ, ಮಮ್ಮಿ ತೀರೋದ್ರಲ್ಲ ಅದ್ರ ಚಿಂತೆ, ಈ ಕಡೆ ಅಪ್ಪ ಅಮ್ಮ ಹಿಂಗ ಚೂ ಹೇಳ್ಬಾರ್ದು ನನ್ನ ಸಮ.
ಹಾಂ. ಹ್ಞೂ. <laughs>
ಹಂಗ ಒಂದ್ ಕ್ಷಣಕ್ಕ ನಿಮ್ಮ ವಿಡಿಯೋ ನನಗೆ ಯಾವ ಎದ್ರಾಗಿಂದ ಸಿಕ್ತ ಗೊತ್ತಿಲ್ಲ, ಸಿಕ್ತು ಹಂಗೆ ಎಲ್ಲ ಕನೆಕ್ಟ್ ಆಯ್ತು, ಕಾಲ್ ಮಾಡಿದ್ದೆ ನಿನ್ನೆ.
ಇರ್ಲವಾ, ಕೆಲಸ ಸಂಬಳ ಇವೆಲ್ಲದಕ್ಕೂ ಮೀರಿ ಸಂಬಂಧಗಳನ್ನು ರೀಕಲೆಕ್ಟ್ ಮಾಡಿಕೊಂಡಲ್ಲ, ಅದು ಬಹಳ ದೊಡ್ಡ ಹೆಜ್ಜೆ ಅದು.
ಹ್ಞೂ ಸರ್, ಹೌದು ಸರ್,
ಯಾಕಂದರೆ ಮಕ್ಕಳಿಗೆ ಅಂಥದ್ದೊಂದು ಬಂಧು ಬಳಗದ ಸಾಂಗತ್ಯವನ್ನೇ ಮಿಸ್ ಆಗಿಬಿಡ್ತಿತ್ತಲ್ಲ ಅವ್ರಿಗೆ,
ಹೌದು ಸರ್, ನಿಜ ಸರ್,
ಅಲ್ವಾ? ಇದು ಕೆಲಸದ್ದು ಆಗುತ್ತೆ, ಅದು ಪ್ರಯತ್ನ ಮಾಡ್ತಾ ಇದ್ದೀರಾ, ಈಗ ನಿಮಗೊಂದು ಸಾಧಕ ಮನಸ್ಥಿತಿ ಬಂದಿದೆ, ಈಗ ನಿಮಗೆ
ಹೌದು ಸರ್. ಏ ನಿಜ ಸರ್, ನಿಜ 100ಕ್ಕೆ 100%. ನಾನು ಕಳೆದ 3 ವರ್ಷದಿಂದ ನಾನು ನೆನ್ಸ್ಕೊಂಡ್ರ ನಾನು ಹಿಂಗಿದ್ನೆ ಅಂತ ಯೋಚನೆ ಬರ್ತದೆ ಸರ್ ನನಗೆ.
<laughs>
ಹೆಂಗಂದ್ರೆ ಸರ್, ಮನೆ ಬಿಟ್ಟು ಹೊರಗೆ ಹೋಗಿಲ್ಲ ಸರ್, ಒಂದು ಕೆಲಸ ಮಾಡಿಲ್ಲ ನಾನು. ನಿಜ ಹೇಳ್ಕೊ, ನನ್ನ ಪ್ರಯತ್ನ ಏನೇನು ಮಾಡಿಲ್ಲ, ಸುಮ್ಮನೆ ಯೋಚನೆ ಮಾಡೋದು ಇರೋದು. ಬರೀ ಯೋಚನೆ ಮಾಡ್ತಿದ್ದೆ ಹೊರತು ಅದನ್ನ ಕಾರ್ಯರೂಪಕ್ಕೆ ಒಂದು ಚೂರು ತಂದಿಲ್ಲ. ನಿಜ ಹೇಳ್ತೀನಿ, ನಿಮ್ ಮುಂದೆ ನಮ್ಮ ಅಣ್ಣಂದು ವಿಚಾರ ಮಾಡ್ತಿದ್ರಿ, ನಂದು ಏನಾರ ಮಾಡ್ಬೇಕಂತ ಕನಸು ಕಾಣ್ಕೊಂತ ಕೂರ್ತಿದ್ದೆ. ಅದು ಸಣ್ಣ ಪುಟ್ಟ ಆಗ್ಲಿ ಒಂದ್ ಚೂರು ಮುಂದೆ ಹೊರ್ದಿದ್ದಿಲ್ಲ. ಆಮೇಲೆ ನಿಮ್ ಕಾರ್ಯಕ್ರಮ ಕೇಳಿ, ಯಾವ್ದೋ ಒಂದು ಪ್ರೋಗ್ರಾಮ್ ಇಂದ ಕೇಳಿ, ಆಮೇಲೆ ಸಣ್ಣ ಸಣ್ಣ ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ನಿಮ್ ಪ್ರೋಗ್ರಾಮ್ ಸಿಕ್ಕಾದ್ಮೇಲೆ ಆಮೇಲೆ ನಿಮ್ ಕಾಲ್ ಟ್ರೈ ಮಾಡೋದು ಸಿಗ್ಲಿಲ್ಲ. ನಿಮ್ ಕಾಲ್ ಸಿಗ್ಬೇಕಂದ್ರೆ ಒಂದ್ ವರ್ಷ ಒಂದೂವರೆ ವರ್ಷ ಆಯ್ತು ನಮ್ಗೆ.
ಓಹೋ,
ಒಂದ್ 2 ವರ್ಷ ಆಯ್ತು ನಿಮ್ ಕಾಲ್ ಕನೆಕ್ಟ್ ಆಗಿ. ಅವಾಗಿಂದ ಮತ್ತೆ ಏನೆಲ್ಲ ಹೆಂಗೈತಂತ ಹೊರಗಿನ ಪ್ರಪಂಚ ಜ್ಞಾನ ಅಂತಂದೇಳಿ ಖಾಲಿ ಕೂಡ್ಬಾರ್ದು ಅನ್ನೋದು ಸ್ವಲ್ಪ ಹೆಣ್ಮಕ್ಳಿಗೆ ಇದನ್ನ ಚೆನ್ನಾಗಿ ಹೇಳ್ಕೊಡ್ತೀವಿ ಸರ್ ನಮ್ಮ ಪ್ರೋಗ್ರಾಮು. ನಾನೇ ಹೇಳ್ತೀನಿ ಸರ್, ಯಾರ್ಯಾರು ಬೇಡ, ನಾನೇ ಎಷ್ಟು ಹೊರಗೆ ಬಂದೀನಿ ಅನ್ನೋದು ನಾನು ನಿಮ್ಮ ಪ್ರೋಗ್ರಾಮಿಂದನೇ ಹೇಳ್ತೀನಿ ಸರ್.
<laughs> ಇಲ್ಲ,
ಅಷ್ಟು ಕತ್ತಲೊಳಗಿದ್ದೆ ಸರ್ ನನ್ನ ನಿಜ ನೆನ್ಸ್ಕೊಂಡ್ಬಿಟ್ರೆ ದೇವ್ರೇ, ಅಷ್ಟು ಪ್ರೆಷರ್ ಯಾವ ಹೆಣ್ಮಕ್ಳಿಗೂ ಬರ್ಬಾರ್ದು ಸರ್. ತಾಯಿ ಇಲ್ಲ, ಅಣ್ಣ ಇಲ್ಲ, ಒಡ ಹುಟ್ಟಿದವ್ರು ಇಲ್ಲ.
ಅದನ್ನೆಲ್ಲ
ಎಷ್ಟು
ನೋಡಿ ಪಾಪ, ಬಹುಶಃ ನಿಮ್ಮ ಈ ಮಾತುಗಳು ಕೇಳಿದಾಗ ಯಾವುದೋ ಒಂದು ಹೆಣ್ಣುಮಗಳು ತನ್ನ ಅಂಧಕಾರದಿಂದ ಹೊರಗಡೆ ಬರಲಿಕ್ಕೆ ಒಂದು ಗಟ್ಟಿ ಹೆಜ್ಜೆ ಇಡಲಿಕ್ಕೆ ಒಂದು ಸಂಕಲ್ಪ ಮಾಡಬಹುದು.
100ಕ್ಕೆ 100 ಸತ್ಯ ಸರ್. ಹೌದು ಸರ್. ಹ್ಮ್
ಹಾಗಾಗಿ ಮಲಗೋದಿದ್ದೇ ಇದೆ, ಸತ್ತ ಮೇಲೆ ಮಲಗೋದಿದ್ದೇ ಇದೆ, ಬದುಕಿದ್ದಾಗ ಏನಾದರೂ ಸಾಧಿಸು ಅಂತ ದೊಡ್ಡವರು ಹೇಳೋಗಿದ್ದಾರೆ.
ಹ್ಮ್ ಹೌದು ಸರ್.
ಮಲಗೋದಿದ್ದೇ ಇದೆ ಮುಂದೆ. ಆದರೆ ನಾವು ಯಾವುದ್ಯಾವುದೋ ಕಾರಣಗಳಿಗೆ ನಾವು ಅಂದ್ಕೊಳ್ತೀವಿ, ಓ ಅವರಿಂದ ನಾನು ಸ್ಟಕ್ ಆಗಿದ್ದೀನಿ, ಓ ಇವರಿಂದ ನಾನು ಸುಮ್ಮನೆ ಕೂತಿದ್ದೀನಿ.
ಹೌದು ಸರ್. ಹೌದು ಹೌದು ಹ್ಮ್ ಹ್ಮ್
ಬಟ್ ಅದು ಎಲ್ಲದರ ಫೆವಿಕ್ವಿಕ್ ನಮ್ಮಡೇನೇ ಇರುತ್ತೆ, ನಾವೇ ಹಾಕೊಂಡ್ಬಿಟ್ಟಿರ್ತೀವಿ.
ಹೌದು ನಿಜ ಸರ್.
ಎಷ್ಟೋ ಸಮಯ ಆದಮೇಲೆ ಗೊತ್ತಾಗುತ್ತೆ ಅವ್ರು ಯಾರೂ ನಮ್ಮನ್ನು ಹಿಡಿದಿಟ್ಟಿರಲಿಲ್ಲ, ನಾವೇ ನಮ್ಮ ಅಂತರಂಗದ ಯೋಚನೆಗಳ ಘರ್ಷಣೆಗಳಿಂದ ಒಂದು ಯಾವುದೋ ಒಂದು ತಾರ್ಕಿಕ ಕ್ಲಾರಿಟಿ ಇಲ್ಲದೇನೆ ಬದುಕೆಲ್ಲ ಬರೀ ಯೋಚನೆ ಸಂಘರ್ಷಗಳಲ್ಲೇ ಕಳೆದುಬಿಟ್ಟಿರ್ತೀವಿ.
ನಿಜ ಸರ್.
ಆದರೆ ಒಂದು ನಿರ್ಧಾರಕ್ಕೆ ನೋಡಿ, ಈಗ ಮೊದಲನೇ ಕರೆಯವರು ಬಂದಿದ್ದರು, ಮೊದಲನೇ ಕರೆ ನೀವು ಕೇಳಿದ್ರೋ ಇಲ್ವೋ ಗೊತ್ತಿಲ್ಲ. ಆ ಮೊದಲನೇ ಕರೆಯವರು ಡೈವರ್ಸ್ ತಗೊಳ್ಳೋದೋ ಬೇಡವ, ಹೆಂಡತಿಯನ್ನು 15ರಿಂದ 17 ಸಾರಿ ಕರ್ಕೊಂಬರೋದು, ಅವಳು ತವ್ರ ಮನೆಗೆ ಹೋಗೋದು, ಕರ್ಕೊಂಬರೋದು, ತವ್ರ ಮನೆಗೆ ಹೋಗೋದು. ಈ 7 ವರ್ಷದಲ್ಲಿ ಬರೀ ಅದೇ ಆಗಿದೆ ಸರ್, ಮಕ್ಕಳಿಲ್ಲ ಸರ್, ಈಗಲೂ ತವ್ರ ಮನೇಲೇ ಇದ್ದಾಳೆ ಸರ್, ಏನು ಸರ್ ಮಾಡು? ಅಲ್ಲಮ್ಮ, ಒಂದು 17ರಿಂದ 18 ಸಾರಿ ಹೋಗೋದು, ಕರ್ಕೊಂಬರೋದು, ಪಂಚಾಯತಿ ಮಾಡೋದು, ಇದೇ ಆಗಿದೆ ಎಂದಾಗ ಅಲ್ಲಿ ಉಳಿಸ್ಕೊಂಡು ಅರ್ಥವಿಲ್ಲ. ಅಂದರೆ ಒಂದು ನಿರ್ಧಾರಕ್ಕೆ ಬರೋದು ಬಹಳ ಮುಖ್ಯ.
ಹೌದು ನಿಜ ಸರ್. ಹೌದು ಹೌದು ನಿಜ ಸರ್.
ಆಗ ಇಬ್ಬರು ಬದುಕು ಉಳಿಯುತ್ತೆ. ಈತನಿಗೆ 28, ಅವ್ರಿಗೆ 22, ಇನ್ನೂ ಮಕ್ಕಳಾಗಿಲ್ಲ. ಈಗಲೇ ಯಾಕೋ ನಿಮ್ಗೊಬ್ರಿಗೊಬ್ರಿಗೆ ಇಷ್ಟ ಇಲ್ವಾ? ಆಯಿತು, ಆರಂಭದಲ್ಲಿ ಏನೋ ಒಂದು ನಿರ್ಧಾರ ತಗೊಳ್ಳಿ. ಇಬ್ರಿಗೂ 30-40 ಆಗತಕ್ಕ ಹಿಂಗಿದ್ದುಬಿಟ್ಟು ಆಮೇಲೆ ಒದ್ದಾಡ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಹ್ಮ್ ಅದ ಸರ್. ಹೌದು ಸರ್, ನಿಜ ಸರ್.
ಹಾಗೆ ಏನೋ ಇಂಥದ್ದೊಂದು ಸಂಘರ್ಷ, ಅಯ್ಯೋ ಅವರಿಂದ ಹಿಂಗಾಯಿತು, ಓ ತವ್ರ ಮನೆ ಇದು ಅದು ಅದು ಇದು, ಏನಿಲ್ಲವ. ಜೀವನದ ಗಾಡಿ ಕೈಕಾಲು ಗಟ್ಟಿಯಾಗಿ ಕೈಕಾಲು ನಡೆಯೋವರೆಗೂ ಎಲ್ಲ ಹಂಗೆ ಚೆನ್ನಾಗಿ ಅವರು ನಗನಗ್ತಾನೆ ಇರ್ತಾರೆ. ಹಾಗಾಗಿ ಚೆನ್ನಾಗಿ ನಡೆಯೋ ಕಾಲದಲ್ಲೇ ನಾವು ಅವ್ರಿವ್ರನ್ನ ಕೊರಗ್ತಾ ಕೂತ್ಕೊಳ್ಳದೇನೆ ನಮ್ಮ ಜೀವನದ ಈ ಬಂಡಿಗೆ ಬೇಕಾಗಿರೋ ಪೆಟ್ರೋಲ್ಗೆ ದುಡ್ಡು ನಾವು ದುಡ್ಕೊಂಬಿಡ್ಬೇಕು, ಅಥವಾ ನಾವು ಅದರಲ್ಲಿ ಕಾರ್ಯ ನಿರತರಾಗಬೇಕು.
ನಿಜ ಸರ್.
ಇಲ್ಲಾಂದರೆ ನಾವು ಇದು ಅದು ಅದು ಇದು ಅಂತ ಯೋಚನೆ ಮಾಡಿ ಒಂದು 30-35 ತನಕ ಬರೀ ಕೊರಗಿ ಆಮೇಲೆ ಅಯ್ಯೋಯ್ಯೋ ಟೈಮ್ ವೇಸ್ಟ್ ಆಯಿತು ಈಗ ದುಡಿಯೋಣ ಅಂತ ಹೋಗೋಕೆ ಅಲ್ಲಿ ದೇಹ ಸಪೋರ್ಟ್ ಮಾಡಲ್ಲ.
ಹ್ಮ್ ಹೌದು ಹೌದು ನಿಜ ಸರ್.
ಆಯಿತು, ಒಳ್ಳೆ ನಿರ್ಧಾರ ತಗೊಂಡಿದ್ದೀರಿ, ಒಳ್ಳೆಯದಾಗಲಿ. ಏನು ಕಾಯಕ ಅಥವಾ ಕೆಲಸ ಮಾಡ್ಕೊಂಡೋಕೆ ಅಥವಾ ಏನೋ ಟ್ರೈ ಮಾಡ್ತಿದ್ದೀನಿ ಅಂತೀರಿ, ಅದಕ್ಕೂ ಒಳ್ಳೆಯದಾಗಲಿ.
ಇನ್ನೊಂದು
ಏನಾಗಲಿ ಏನಾಗದೇ ಇರಲಿ, ನಿಮ್ಮ ಜೀವನದ ನೆಮ್ಮದಿ ನಿಮಗೀಗ ಓಕೆ. ಯಾವುದನ್ನು ಹೆಂಗೆ ನೋಡಬೇಕು, ಯಾವ ಸೋಲನ್ನು ಹೇಗೆ ತಗೊಳ್ಬೇಕು, ಯಾವ ಹಿನ್ನಡೆಯನ್ನು ಹೇಗೆ ನೋಡಬೇಕು, ಯಾವ ಗೆಲುವನ್ನು ಎಷ್ಟು ಅತಿಯಾಗಿ ಸಂಭ್ರಮಿಸ್ದೇನೆ ಅದನ್ನು ಕೂಡ ಕಾಮಾಗಿ ಹೇಗೆ ತಗೊಳ್ಬೇಕು, ಈಗೆಲ್ಲವೂ ಅರ್ಥ ಆಗ್ತಾ ಇದೆ.
ಹ್ಮ್
ಎಲ್ಲವನ್ನು ಒಂದು ನಗುಮುಖದಿಂದ ಸ್ವೀಕರಿಸಿ ಅದು ಮುಂದೆ ಹೋಗೋದನ್ನು ಕಲ್ತಿದ್ದೀರಾ. ಎಲ್ಲೂ ಗೆಲುವಿನ ಸಂಭ್ರಮ ಮಾಡಿಕೊಂಡು ರೋಡಲ್ಲೇ ಉಳಿಯೋದು ಬೇಡ, ಸೋಲಿನ ಸಂಭ್ರಮದಲ್ಲಿ ಮೂಲೆಯಲ್ಲೂ ಉಳಿಯೋದು ಬೇಡ.
ಹಾ ನಿಜ ಸರ್. ಹಾ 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 ಹಾ
ಸೋಲಿನ ದುಃಖದಲ್ಲಿ ಮೂಲೆಯಲ್ಲಿ ಉಳಿಯೋದು, ಗೆಲುವಿನ ಸಂಭ್ರಮದಲ್ಲಿ ಪಟಾಕಿ ಹೊಡಿತಾ ಬೀದಿಲೇ ಉಳಿಯೋದು, ಎರಡೂ ಟೈಮ್ ವೇಸ್ಟೇ.
ಸರ್.
ಮೂಲೆಯಲ್ಲೂ ಉಳಿಬೇಡ, ಮನೆ ಮುಂದೆ ಬೀದಿಲೂ ಉಳಿಬೇಡ, ಹೋಗು, ನಿನ್ನ ದಾರಿ ಅಂತ ಇದೆ, ಪ್ರಯತ್ನ ಮಾಡಿ, ಪ್ರಯತ್ನದಿಂದ ಗೆಲುವು ಸಿಕ್ಕೇ ಸಿಗುತ್ತೆ.
ಹಾಂ ಸರ್.
ಎಲ್ಲ ಒಳ್ಳೆಯದಾಗ್ಲವ. ಭಾಳ ಖುಷಿಯಾಯಿತು ನಿಮ್ಮ ಈ ಮಟ್ಟಿನ ಪರಿವರ್ತನೆ.
ಇನ್ನೊಂದು ವಿಚಾರ ಸರ್, ನಮ್ಮ ಅಣ್ಣ ಎಲ್ಲ ಇದ್ರು ಬೇಗ ಬರ್ಲಿ ಅಂತ ಹೇಳ್ರಿ ಸರ್.
<laughs> ಆಯಿತು, ಒಳ್ಳೆಯದಾಗಲಿ. ಮೊದಲು ನಿನ್ನ ಬದುಕಿನ ಕಡೆ ಗಮನ ಕೊಡು.
ಹಾಂ ಸರ್.
ಯಾವುದು ನಿನ್ನ ಕೈಲಿಲ್ಲವೋ ಅದಕ್ಕೆ ಕೇವಲ ಪ್ರಾರ್ಥನೆ ಅಷ್ಟೇ ನೀನು ಮಾಡು.
ಹೋ ಹಾಂ ಸರ್.
ಯಾವುದು ನಿನ್ನ ಕೈಲಿದೆಯೋ ಅದಕ್ಕೆ ಪ್ರಯತ್ನ ಮಾಡು, ಇಲ್ಲದೇ ಇರುವುದಕ್ಕೆ ಪ್ರಾರ್ಥನೆ ಮಾಡು.
ಹಾಂ ಹಾಂ ಸರ್.
ವ್ಯತ್ಯಾಸ ಅರ್ಥ ಆಯ್ತಲ್ಲ?
ಹಾಂ ನಿಜ.
ಯಾವುದು ನಿನ್ನ ಕೈಲಿ ಇಲ್ವೋ ಅದಕ್ಕೆ ಪ್ರಾರ್ಥನೆ ಅಷ್ಟೇ ಮಾಡು.
ಹ್ಞೂ ಹ್ಞೂ ಹ್ಞೂ.
ಅಪ್ಪ ಮಳೆ ಬರ್ಸಪ್ಪ, ಪ್ರಾರ್ಥನೆ ಮಾಡ್ಬೋದು, ಅದು ನನ್ನ ಕೈಲಿಲ್ಲ.
ಹೌದು ಸರ್, ನಿಜ.
ಅದೇ ಮನೆ ಮುಂದಿರೋ ನಲ್ಲಿಲಿ ಹೋಗಿ ನೀರು ತರೋದು, ಅದಕ್ಕೆ ಪ್ರಾರ್ಥನೆ ಮಾಡಿದ್ರೆ ಆಗಲ್ಲ, ಪ್ರಯತ್ನ ಮಾಡಬೇಕು ಅದಕ್ಕೆ.
ಹಾಂ ಹೌದು, ಪ್ರಯತ್ನ.
ನಮ್ಮದೆಲ್ಲ ಉಲ್ಟಾ, ಕೈಲಿ ಇಲ್ಲಿದ್ದಕ್ಕೆ ಪ್ರಯತ್ನ ಮಾಡ್ತೀವಿ, ಕೈಲಿರೋದಕ್ಕೆ ಪ್ರಾರ್ಥನೆ ಮಾಡ್ತೀವಿ.
ಹ್ಞೂ ಹೌದು ಹೌದು ಸರ್, ನಿಜ.
ಅಣ್ಣಂದೇನಿದೆ ಅದು ಪ್ರಾರ್ಥನೆ, ಕೆಲಸದ್ದೇನು ನಿನ್ನ ಜೀವನದಲ್ಲಿ ಏನೋ ಇದು ಪ್ರಯತ್ನ, ಅದು ಮಾಡು, ಬರುತ್ತೆ, ಅದು ಒಳ್ಳೆಯದಾಗುತ್ತೆ.
ಹಾಂ ಹಾಂ ಸರ್.
ಆಯ್ತಲ್ಲ?
ಹಾಂ ಸರ್.
ಶುಭವಾಗಲಿ ತಾಯಿ, ಭಾಳ ಖುಷಿ ಆಯಿತು. God bless you.
ನಿಮ್ಮ ಅಮ್ಮ ಹೆಂಗಿದ್ದಾರೆ ಸರ್? ಆರಾಮಿದ್ದಾರೆ ರೀ?
ಓ, ಭಾಳ ಚೆನ್ನಾಗಿದ್ದಾರವ್ವ, thank you ಅಮ್ಮ ನೆನೆಸ್ಕೊಂಡಿದ್ದಕ್ಕೆ.
ಹಾಂ ಹ್ಞೂ ಸರ್. ನಿಮ್ಮದು ಊಟ ಆಗಿಲ್ಲ ಸರ್ ಇನ್ನ ಊಟ?
ಊಟ ಮಾಡೇ ಬಂದು ಕೂತ್ಕೊಳ್ತೀನಿ, ಯಾಕಂದರೆ ಶುರು ನನ್ನ ಕೈಲಿರುತ್ತೆ, ಎಂಡ್ ನನ್ನ ಕೈಲಿರಲ್ಲ ಈ ಕಾರ್ಯಕ್ರಮ.
ಹೌದ್ರಾ? ಹೌದು ಸರ್.
ಶುರು 8 ಗಂಟೆಗೆ ಅಂತ ಗೊತ್ತು, ಆದರೆ ಮುಗಿಯೋದು ಎಷ್ಟು ಗಂಟೆಗೆ ಅಂತ ನನಗೆ ಗೊತ್ತಿಲ್ಲ.
ಸರ್ ಹಾಂ ಆಮೇಲೆ ಇನ್ನೊಂದು ಸರ್, ನೀವು ಹೆಲ್ದಿ ಅಂಡ್ ಫಿಟ್ ಆಗಿ ಕಾಣ್ತಾ ಇದ್ದೀರಿ ಇವಾಗೆಲ್ಲ. ಅವಾಗೆಲ್ಲ ಅವಾಗ ಕೆನ್ನೆ ಮುಖ ಎಲ್ಲ ದಪ್ಪ ದಪ್ಪ ಚಿಂದಿ ತರ ಕಾಣ್ತೀರಿ.
ಓಹೋ, ಅಯ್ಯೋ, ಎಷ್ಟು ದಿನದಿಂದ ಇದನ್ನು ಹೇಳಬೇಕು ಅಂತ ತಡ್ಕೊಂಡಿದ್ರು.
ಹಾಂ.
ಓ, ಈಗ ಚೆನ್ನಾಗಿ ಕಾಣ್ತಾ ಇದ್ದೀನ? ಸುಂದರ, ಅತಿ ಸುಂದರ.
ಅಂದ್ರೆ ಆರೋಗ್ಯ ಕಡೆನೂ ಗಮನ ಕೊಡ್ತಾರಲ್ಲ ಸರ್, ಅದು ತುಂಬಾ ಒಳ್ಳೇದು ಜನಗೆ.
ಮೊದಲು ನಾನು ಅದನ್ನು ತುಂಬ, ಹೌದೌದು, ನಾನು ಅದು ಒಪ್ಕೊಳ್ತೀನಿ. ಹಾಗೆ ನೋಡಿದ್ರೆ ನಾನು ಭಾಳ ಸೆಣಕ್ಲು ಮನುಷ್ಯ, ಚಿಕ್ಕ ವಯಸ್ಸಿಂದ ಸಣ್ಣ ಏನೊಂಥರ ಈ ಜವಣಿ ಕಡ್ಡಿ ಇದ್ದಂಗೆ, ಕಡ್ಡಿ ಕಡ್ಡಿ ಇದ್ದಂಗೆ. ಬಟ್ ಇಲ್ಲೆಲ್ಲೋ ಬಂದು ಸ್ವಲ್ಪ ಅಪೆಂಡಿಕ್ಸ್ ಆಯಿತು, ORS ಅಂತೂ ನೀರು ಕುಡ್ದಂಗೆ ಕುಡಿದು ಬಿಟ್ಟಿದ್ದು, ನಾಲ್ಕು ಸುಸ್ತಾಗುತ್ತೆ ಸುಸ್ತಾಗುತ್ತೆ ಅಂತ.
ಹೌದು. ಶಿವ ಶಿವ.
ಆವಾಗ ಹಸಿ ದಪ್ಪ ಆಗಲಿಲ್ಲ, ಈ 90 kg ಏನೋ ಇದ್ದೆ. ಆಮೇಲೆ ನಾನು ಓಕೆ, ನಾನು ಮತ್ತೆ ಹಳೇ ಇದಕ್ಕೆ ಬರಬೇಕು ಅಂತ ಈಗಂತೂ ದಿವಸಕ್ಕೆ 2-3 ಅವರ್ ಜಿಮ್ಗೆ ಕೊಡ್ತೀವವ್ವ.
ಹೌದು ಸರ್. ಹಾಂ ಸರ್.
ನೀವು ಹೇಳ್ದಂಗೆ ಆ ಫಿಟ್ನೆಸ್ ಅನ್ನೋದು ಬಹಳ ಮುಖ್ಯ. ನನಗೀಗ ಆರಾಮ್, ಓಕೆ, ನಮ್ಮ ಬಗ್ಗೆ ನಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ.
ಹೌದು ಸರ್. ಹೌದು ಸರ್, ನಿಜ ಸರ್.
ಅದೇ ತೋಟದಲ್ಲಿ ಕೆಲಸ ಮಾಡೋದು, ಯೋಗ ಮಾಡೋದು, ವಾಕಿಂಗ್ ಎಲ್ಲದ ರೀತಿಯಲ್ಲೂ ಒಂದು ದೇಹಕ್ಕೆ ಅಂತ ನಾವೊಂದು ಬೆಳಗ್ಗೆ 1 ಅವರೋ 2 ಅವರೋ ಕೊಡೋದು ತಪ್ಪಲ್ಲ. ಬಟ್ ಕೆಲವೊಬ್ರಿಗೆ ಪಾಪ ಅಷ್ಟು ಅವಕಾಶ ಇರಲ್ಲ ಅಥವಾ ಅಷ್ಟು ಸಮಯನೂ ಇರಲ್ಲ.
ಹೌದು ಹೌದು ಸರ್.
ಬಟ್ ಎನಿವೇ, ನಮ್ಮ ಮೇಲೆ ನಾವು ಮಾಡ್ಕೊಳ್ಳೋ ಇನ್ವೆಸ್ಟ್ಮೆಂಟ್, ನಾವು ಚೆನ್ನಾಗಿ ಕಾಣಬೇಕು ಅಂತ ಏನೋ ಒಂದು ಪೌಡ್ರ್ ತಂದರೆ ಅದು ಒಳ್ಳೆ ಇನ್ವೆಸ್ಟ್ಮೆಂಟೇ. ಅಥವಾ ಏನೋ ತರಕಾರಿ ತಂದು ತಿಂದರೆ ಯಾವ್ದ್ಯಾವ್ದ್ರ ಮೇಲೂ ಸಿಗರೇಟು, ಬೀಡಿ, ಇನ್ನೇನೋ ಇನ್ನೇನೋ ಇನ್ವೆಸ್ಟ್ ಮಾಡೋದ್ರ ಬದಲು ನಮ್ಮ ಆರೋಗ್ಯದ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದು ವ್ಯರ್ಥ ಅಲ್ವಲ್ಲ.
ಹ್ಞೂ ಹೌದು.
ಸರ್, ನಿಜ ಸರ್.
ಅದಕ್ಕೆ ಏನೋ ಒಂದು ಚೆನ್ನಾಗಿರೋದು ತಂದು ಪ್ರೋಟೀನ್ ತಿಂದ್ರಪ್ಪ, ಅಥವಾ ಏನೋ ಒಂದು ಒಳ್ಳೇದು ಏನೋ ತಿಂದ್ರಪ್ಪ, ಅಯ್ಯೋ ಸಾರು ಎಲ್ಲಿ ಸಾರು ಹಿಂಗಂತಾರೆ. ಅಲ್ಲೋಗಿ ಒಂದು ಸಿಗರೇಟಿಗೆ ಒಂದು 20 ರೂಪಾಯಿ ಕೊಡ್ತಾರೆ.
ಹೌದು ಸರ್, ನಿಜ ಸರ್.
ಅದು ನಿಮ್ಮ ಆರೋಗ್ಯದ ಮೇಲೆ ಹಾಕ್ರಪ್ಪ ಅಂದರೆ ಅಯ್ಯೋ ಎಲ್ಲಿ ಸಾ. ಹಾಗಾಗಿ ಭಾಳ
ಅದೇ ಸೊಪ್ಪು ಸೊಪ್ಪು ತಗೊಬಂದು ತಿಂದ್ರೆ ಮುಗಿದೋಯ್ತು ಸರ್, 10 ರೂಪಾಯಿ ಸೊಪ್ಪು ಸಾಕಷ್ಟು ಬರುತ್ತೆ.
ಓ ಆದರೂ ನೀವು ನನಗೆ ಇದನ್ನು ಹೇಳಿದ್ರಲ್ಲ, ಭಾಳ ಖುಷಿ ಆಯ್ತು. ನೀವು ಫಿಟ್ಟಾಗಿ ಕಾಣ್ತಿದ್ದೀರಿ ಸಾರ್.
ಹೌದು ಸರ್, ನಿಜ ಸರ್. ಅವಾಗೆಲ್ಲ ವಯಸ್ಸಾಗಿರೋ ಒಂದು ತಾತ ಏನೋ ಒಂದು ಈಗ
ಸಾಕು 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 ಸಾಕು, ಇನ್ನು ಕೇಳಲ್ಲ. ಇನ್ನು ಏನೇನು ಮುತ್ತು ರತ್ನದಂಥ ಪದ ಬಳಸ್ತೀರ.
ಏ ಇಲ್ಲ ಸರ್, ಆಯ್ತು, ಇಷ್ಟೇ ಇಷ್ಟೇ ನಾವು ಮಾತಾಡೋದು, ನಾವು ಇಷ್ಟೇ ಸಿಕ್ಕಿದೆ.
ಅಲ್ಲ ಅಲ್ಲ, ಹಂಗಲ್ಲ, ತಾತನಂಗೆ ಕಾಣ್ತಿದ್ರಿ ಅದು. ನಾನು ಕೇಳಿ ತಪ್ಪು ಮಾಡಿಬಿಟ್ಟು ನಾನು ಅನಿಸ್ತಾ ಇದೆ ಈಗ.
ಏ, ಇಲ್ಲ ಸರ್, ಸರ್ ಬೇಜಾರು ಮಾಡ್ಕೋಬೇಡ್ರಿ ಸರ್.
ಸುಮ್ಮನೆ ಅನ್ನವ, ಹಾಗೇನಿಲ್ಲ.
ನಾನು ಹ್ಞೂ ಸರ್.
ಏನೋ ನೀನು ಕೊಟ್ಟು ಒಂಚೂರು ಜೋಕ್ ಮಾಡಿದೆ.
ಹ್ಞೂ.
ಆಯಿತು, ಒಳ್ಳೇದಾಗಲಿ. ಆಗ ಕರೆ ಮಾಡ್ತೀರಿ. ಶುಭವಾಗ್ಲವ.
ಹಾಂ, ನಮಸ್ತೆ ಸರ್.
ನಮಸ್ತೆ. ಅಯ್ಯೋ, ತಾತ್ ನಂಗೆ ಅಂತಾರಲ್ಲಪ್ಪ. ಹೌದು, ಅದೊಂದು ಜಡತ್ವ. ಬೌದ್ಧಿಕವಾಗಿ ನಾನು ನನ್ನ ಓದು ಅಥವಾ ನನ್ನ ಕೆಲಸ ಏನಿತ್ತು ಅದನ್ನು ನಾನು ಚೆನ್ನಾಗಿ ಮಾಡ್ತಾ ಇದ್ದೆ. ಆದರೆ ದೈಹಿಕವಾಗಿ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ದು ಹೌದು. ಊಟ ಸರಿ ಮಾಡ್ತಿರಲಿಲ್ಲ, ಅಥವಾ ಏನು ಸಿಕ್ಕಿದ್ದು ತಿನ್ನೋದು, ಅಥವಾ ಒಂದು ಫಿಟ್ನೆಸ್ ಕಡೆ ಗಮನ ಕೊಡ್ತಿರ್ಲಿಲ್ಲ. ಎನಿವೆ ಎಲ್ಲವೂ. ಬಟ್ ಏನಂದರೆ ಅವತ್ತಿಗೆ ಸಮಯ ಕಾಲ ಹಂಗಿತ್ತು. ಬೆಳಗ್ಗೆ ಎದ್ದು ನಾನು ಕೆಲ್ಸಕ್ಕೆ ಹೋಗ್ಬೇಕಿತ್ತು, ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾ. ಇವಾಗ ಹಂಗಿಲ್ಲ, ದೇವ್ರೇನೋ ಒಂದೊಳ್ಳೆ ದಾರಿಲಿ ತಂದು ಇಟ್ಟಿದ್ದಾನೆ. ಆದರೂ ಅವ್ರು ಒಳ್ಳೆ ಕಾಂಪ್ಲಿಮೆಂಟ್ ಕೊಟ್ಟರು, thank you thank you, ಶುಭವಾಗಲಿ. ಆ್ಯಂಡ್ ಇವರು ಬಹಳ ಹಿಂದೆ, ವರ್ಷಗಳ ಹಿಂದೆ ಕರೆ ಮಾಡಿದ್ದಾರೆ, ನನಗೆ ನೆನಪಾಯ್ತು ಈಗ. ಶುಭವಾಗಲಿ ತಾಯಿ, ಒಳ್ಳೆಯದಾಗ್ಲವಾ.